ೇಶ್ವರಂ ಬಿಬಿಎಂಪಿ ಪಶ್ಚಿಮ ವಲಯ ಕಚೇರಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬಿಬಿಎಂಪಿ ಕಲ್ಯಾಣ ಕಾರ್ಯಕ್ರಮಗಳು ನಾಲ್ಕು ವರ್ಷಗಳಿಂದ ಸ್ಥಗಿತವಾಗಿರುವುದು ಕೂಡಲೇ ಕಲ್ಯಾಣ ಕಾರ್ಯಕ್ರಮಗಳು ಜಾರಿ ಮಾಡಬೇಕು ಎಂದು ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರಾದ ಎನ್ ಪ್ರಸಾದ್ ರವರ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರ ಜೊತೆಯಲ್ಲಿ ಮನವಿ ಸಲ್ಲಿಸಿದ್ದಾರೆ ಸರ್ ಎರಡು ವರ್ಷದಿಂದ ಏನು ಪ್ರಿಯೋಜನೆ ಜಾರಿಗೆ ತಂದಿದ್ದೀನಿ ಕ್ರಿಯೋಜನೆ ಮಾಡಿದ್ದೀವಿ ಆದರೆ ಅನುಷ್ಠಾನ ಮಾಡಿಲ್ಲ ಅಂತೇಳಿ ನಾನು ಪತ್ರವನ್ನು ಕೊಟ್ಟೆ ನಾನು ಅದನ್ನು ಇಮಿಡಿಯೇಟು ಜಾರಿ ಮಾಡಿ ಅಂತೇಳ್ಬಿಟ್ಟು ಎಲ್ಲ ಒಳ್ಳೆಯ ಆಯುಕ್ತರುಗಳೇ ಡೈರೆಕ್ಷನ್ ಕೊಟ್ಟೆ ಅದಾದಮೇಲೆ ತಾದ ನಂತರ ಅದನ್ನು ಯಾವುದೇ ರೀತಿ ಏನು ಮಾಡಿದೆ ಸುಮ್ಮನೆ ಹಂಗೆನೇ ನೆನೆಗುದಿಗೆ ಆಗೋಯ್ತು ಅದು ಅದಾದಮೇಲೆ ವಿಶೇಷ ಆಯುಕ್ತರು ಕಲ್ಯಾಣರವರು ತಿರುಗ ಒಂದು ಒಂದು ಪತ್ರನ ಹೊಡಿಸಿದ್ರು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅಂದರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಯಾರು ಅರ್ಜಿಗಳು ಹಾಕಿರ್ತಾರೆ ಅವ್ರ ಅರ್ಜಿಗಳು ಹಾಕಿರೋದಲ್ಲಿ ಕರೆಯೋದಕ್ಕೆ ತರಬೇಕು ಅಂತೇಳಿ ಡೈರೆಕ್ಷನ್ ಕೊಟ್ಟರು ಅದಾದಮೇಲೆ ಅವರು ವಿಶೇಷ ಆಯುಕ್ತರು ಕಲ್ಯಾಣವರು ರೆಡ್ಡಿ ಅವರು ಅವರು ಟ್ರಾನ್ಸ್ಫರ್ ಆಗಿ ಹೋದರು ಅದಾದಮೇಲೆ ಹೊಸ ಇವರು ಕಲ್ಯಾಣಾಧಿಕಾರಿ ಬಂದರು ಅವರು ಯಾವುದೂ ಚಾಲನೆಗೆ ತಂದು ತಗೊಂಬಂದಿಲ್ಲ ತಿರ್ಗಾ ಮೊನ್ನೆ ಬಂದ್ಬಿಟ್ಟು ಮನ್ನ ಆಯುಕ್ತರು ವಲಯದ ಕಡೆ ಅಂತೇಳಿ ಕಾರ್ಯಕ್ರಮದಲ್ಲಿ ಏನು ಮಾಡಿದೆ ನಮ್ಮ ತಿರ್ಗಾ ಆಯುಕ್ತರಿಗೆ ನಾನು ಈ ರೀತಿ ಪಶ್ಚಿಮ ವಲಯದಲ್ಲಿ ಅರ್ಜಿಗಳು ಕೊಟ್ಟರು ಕೂಡ ಅರ್ಜಿಗಳನ್ನ ಪಣಗಳಂಗೆ ತಗೊತಲ್ಲ ಕಾಲ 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 ಕಾಲಕ್ಕೆ ಏನು ಮಾಡಬೇಕು ಅದನ್ನು ವರ್ಕಾಡ್ರ್ ಕೊಡಬೇಕಾಗಿತ್ತು ಅದನ್ನು ಕೊಟ್ಟಿಲ್ಲ ಹಾಗೆ ಅದನ್ನು ಪರಿಶೀಲನೆ ಮಾಡಿ ದಯವಿಟ್ಟು ಕೊಡಿ ಅಂತೇಳಿ ಮನೆಗೆ ಕೊಟ್ಟೆ ಆ ಆಧಾರದ ಮೇಲೆ ಏನಾಯಿತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅರ್ಜಿಗಳು ಏನು ಕೊಟ್ಟಿದ್ದಾರೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ಯಾರ್ಯಾರು ಮನೆಗಳು ಕಟ್ಟಿದ್ದಾರೆ ಮತ್ತು ಕಟ್ಟಿಲ್ಲ ನೋಡಿ ಪರಿಶೀಲನೆ ಮಾಡಿ ಅವರು ಅರ್ಜಿಗಳಿಗೇನಿದೆ ಅದನ್ನು ಕಾರ್ಯಾದೇಶ ಕೊಡೋದಕ್ಕೆ ಕಾರ್ಯರೂಪಕ್ಕೆ ತನ್ನಿ ಅಂತೇಳಿ ಡೈರೆಕ್ಷನ್ ಕೊಟ್ಟರು ಡೈರೆಕ್ಷನ್ ಕೊಟ್ಟಾದ ಮೇಲೆ ಕೆಲವೊಂದು ಅಧಿಕಾರಿಗಳು ಏನು ಮಾಡಿದ್ದಾರೆ ಸೋಂಬೇರಿಗಳು ಹೋಗಿ ಮನೆನ ಪರಿಶೀಲನೆ ಮಾಡಿಲ್ಲ ಸ್ಥಳ ಪರಿಶೀಲನೆ ಮಾಡಿಲ್ಲ ಕುತ್ಕೊಂಡಿರೋ ಜಾಗದಲ್ಲೇ ಹೋಯ್ತಾರೆ ಯಾರೋ ಒಂದು ಪೆಟ್ರೋ ಮತ್ತು ಆರ್ ಐ ಯೋ ಮತ್ತು ಇಲ್ಲಾಂದರೆ ಒಂದು ವರ್ಕಿಂಗ್ ವರ್ಕ್ ಇನ್ಸ್ಪೆಕ್ಟರು ಇವರು ಹೋಗಿ ಏನು ಮಾಡ್ತಾರೆ ಹೋಗ್ತಾರೆ ಮಜ ಮಜಾ ಮಾಡ್ಕೊಂಡು ಬಂದಿದ್ದೀವಿ ಅಂತೇಳಿ ರಿಪೋರ್ಟ್ ಕೊಡ್ತಾರೆ ಆ ಬೇಸಿಕ್ ಮೇಲೆ ಇವರು ಕಮಿಟಿ ಮಾಡಿದ್ದಾರೆ ಕಮಿಟಿ ಮಾಡಿಬಿಟ್ಟು ಫಲಾನುಭವಿಗಳು ಆಯ್ಕೆ ಮಾಡೋದಾ ಅಂತ ಡಿಸೈಡೂ ಮಾಡೋದಿಲ್ಲ ಪರಿಶೀಲನೆ ಮಾಡೋದಿಲ್ಲ ಏಕೆಕಿ ಅವರ ಆಯ್ಕೆರೋ ಅರ್ಜಿನ ರಿಜೆಕ್ಟ್ ಮಾಡ್ತಾರೆ ರಿಜೆಕ್ಟ್ ಮಾಡಿ ಈ ರೀತಿ ಒಂದು ಈಗ ಒಂದು ಆಗಿದೆ ನನ್ನ ಕಣ್ಮುಂದೆ ಈಗ ಕಾಣಿಸಿರೋದು ಒಂದು ಹಿಂದೆ ಎಷ್ಟಾಗಿದೆ ಗೊತ್ತಿಲ್ಲ ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಆಯುಕ್ತರಿಗೆ ಈಗ ಬಂದಿರೋ ಆಯುಕ್ತರಿಗೆ ಏನು ಹೇಳ್ತಾ ಇದ್ದೀನಿ ದಯವಿಟ್ಟು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಸೌಲಭ್ಯಗಳು ಸಿಕ್ಕೋದೇ ನಮಗೆ ಅದು ಮರ್ಚಿಕೆ ಅಂಥದ್ರಲ್ಲಿ ನಾವು ಅರ್ಜಿ ಹಾಕಿರೋದನ್ನು ನೀವು ಏನೂ ಪರಿಶೀಲನೆ ಮಾಡಿದೆ ಏಕಾಏಕಿ ಅದನ್ನು ನಿರ್ಲಕ್ಷ್ಯ ಮಾಡಿ ಅದನ್ನು ರಿಜೆಕ್ಟ್ ಮಾಡೋದು ಅದು ಸರಿಯಿಲ್ಲ ಸರ್ಟು ಆಡಳಿತ ಅಧಿಕಾರಿಗಳು ಈ ಭಾಗದಲ್ಲಿ ಯಾಕೆ ಸಮಸ್ಯೆಗಳು ಸುಮಾರು ನಾಲ್ಕು ವರ್ಷ ಎಲ್ಲ ಇದೊಂದೇ ಅಲ್ಲ ಎಲ್ಲ ಇದರಲ್ಲೂ ಇದೇ ಪ್ರಾಬ್ಲಮ್ ಇರೋಲ್ಲ ಸರ್ ಅವರು ಏನು ಗೊತ್ತಾ ಪರ್ಸೆಂಟೇಜು ಇದರಲ್ಲಿ ಪರ್ಸೆಂಟೇಜ್ ಕೊಡೋದಿಲ್ಲ ಯಾರೂ ಪರ್ಸೆಂಟೇಜನ್ನ ಫಿಕ್ಸ್ ಮಾಡೋದಿಲ್ಲ ಇದು ಎಲ್ಲರಿಗೂ ಗೊತ್ತಿರೋ ವಿಚಾರವೇ ಕಾಮಗಾರಿಗಳು ಯಾವ ಕಾಮಗಾರಿಗಳಿಗೆ ಪರ್ಸೆಂಟೇಜ್ ಕೊಡ್ತಾರೆ ಆ ಕಾಮಗಾರಿಗಳನ್ನೇ ಚಾಲನೆ ಕೊಟ್ಟಿರ್ತಾರೆ ಪರ್ಸೆಂಟೇಜ್ ಇಲ್ಲ ಅಂದರೆ ಆ ಕಾಮಗಾರಿಗಳನ್ನ ಯಾವುದೇ ಕಾರಣಕ್ಕೂ ಚಾಲನೆ ಕೊಡೋಲ್ಲ ಕಲ್ಯಾಣ ಕಾರ್ಯಕ್ರಮಗಳಲ್ಲಿ ಯಾರೂ ಪರ್ಸೆಂಟೇಜ್ ಫಿಕ್ಸ್ ಮಾಡೋಲ್ಲ ಅದರಿಂದಲೇ ಕಲ್ಯಾಣ ಕಾರ್ಯಕ್ರಮಗಳು ಅದರಿಂದ ಕಲ್ಯಾಣ ಕಾರ್ಯಕ್ರಮಗಳು ನೆನೆಗುದಿಗೆ ಬಿದ್ದಿರೋದು ಇದು ಪಶ್ಚಿಮ ವಲಯದಲ್ಲಿ ಯಥೇಚ್ಛವಾಗಿ ಕಾಣ್ತಾ ಇದೆ ಸರ್ ಬೇರೆ ನಡೀತಾ ಇದೆ ಆದರೆ ಪಶ್ಚಿಮದಲ್ಲಿ ಎತ್ತಿ ಕಾಣ್ತಾ ಇರೋದು ಏನಕ್ಕೆ ಅಂದ್ರೆ ಇಲ್ಲಿ ಸಮಸ್ಯೆಗಳನ್ನ ನಾವು ನೋಡ್ತಾ ಇರೋದ್ರಿಂದ ನಮಗೆ ಎತ್ತಿ ಕಾಣ್ತಾ ಇದೆ ಅಲ್ಲಿ ಯಾರು ನೋಡ್ತಾ ಇಲ್ಲ ಅವ್ರವ್ರ ಸಮಸ್ಯೆಗಳು ಅವ್ರವ್ರು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಇಲ್ಲಿ ದಲಿತರ ಬಗ್ಗೆ ಯಾರು ನೋಡೋರು ಕಾಲೇಜಿಗೆ ಯಾರಿಗೂ ಇಲ್ಲ ಅಷ್ಟೊಂದು ತಾಲ್ಮೇನೂ ಇಲ್ಲ ಯಾರಿಗೂ ಅಷ್ಟೊಂದು ಸಮಯನೂ ಇಲ್ಲ ಸರ್ ಇವಾಗ ಒಟ್ಟಾರೆ ಏನು ಹೇಳ್ತೀರಾ ಸರ್ ನೀವು ಇದ್ರ ಮೂಲಕ ಇದ್ರ ಮೂಲಕ ಹೇಳೋದಿಷ್ಟೇ ನಮ್ಮ ಎಸ್ ಸಿ ಪಿ ಟಿ ಎಸ್ ಪಿ ಅನುದಾನ ದುರುಪಯೋಗ ಆಗ್ತಾ ಇದೆ ಅಂತೇಳಿ ಬರ್ಕೊಳೋದಲ್ಲ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ ಹೇಳ್ಬಿಟ್ಟು ಯಾರೆಲ್ಲ ವಿರೋಧ ಪಕ್ಷಗಳು ಬರ್ಕೊಳ್ತಾ ಇದೆ ಆದರೆ ಇಲ್ಲೇ ಕಲ್ಯಾಣ ಕಾರ್ಯಕ್ರಮಗಳು ಜಾರಿಗೆ ಬರ್ತಾ ಇಲ್ಲ ಎಷ್ಟೋ ಒಂದು ಸ್ಕೀಮ್ಗಳು ಸತೋಗಿದೆ ಇವತ್ತರೆಗೂ ಸ್ವಲಂಬನೆ ಯೋಜನೆಯಡಿಯಲ್ಲಿ ಒಂದೇ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವರೆಗೂ ಒಂದೇ ಒಂದು ರೂಪಾಯಿ ಸಹಾಯಧನನ ಇಲ್ಲಿ ಹಂಚಿಕೆ ಮಾಡಿಲ್ಲ ಎಲ್ಲ ಆಯಿತು ಎಲ್ಲ ಮರ್ಚಿಕೆ ಆಗೋಯ್ತು ಎಲ್ಲ ಆ ದುಡ್ಡು ಏನಾಗ್ತಾಯಿದೆ ಬಜೆಟಲ್ಲಿ ಆಗ್ತಾ ಆಗ್ತಾಯಿದೆ ಏನು ಸ್ತ್ರೀಯ ಯೋಜನೆ ಅನುಷ್ಠಾನ ಮಾಡ್ತಾ ಇದ್ದಾರೆ ಆದರೆ ಮಾತ್ರ ಒಬ್ಬ ಫಲಾನುಭವಿ ಒಬ್ಬನು ಕೂಡ ಆಯ್ಕೆ ಮಾಡಿದೆ ಅದನ್ನ ನೆನೆಗುತ್ತಿಗೆ ಹಾಕಿ ಅದನ್ನ ನಿರ್ಲಕ್ಷ್ಯ ಮಾಡ್ತೀವಿ ಮುಂದಿನ ದಿವಸದಲ್ಲಿ ನಾವು ರಾಜ್ಯಪಾಲರಿಗೆ ಹೋರಾಟ ಮುಖಾಂತರ ಅರ್ಜಿ ಕೊಡೋದಕ್ಕೆ ನಾವೇನ್